ನಾನು ಈ ವಾರ ಕಳಪೆ ಗಿಲ್ಲಿ.
ಗಿಲ್ಲಿ ಅವರು ಕೊಡೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀರಾ ಅಂತ. Welcome back to our new video. ಇವತ್ತಂತೂ ಬಿಗ್ ಬಾಸ್ ಅಂತೂ ಕ್ರೇಜಿ ಅಂದರೆ ಕ್ರೇಜಿ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂತಂದರೆ, ಇವತ್ತು ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಟ್ಟಿರ್ತಾರೆ. ಆ ಒಂದು ಪ್ರೋಮೋದಲ್ಲಿ ರಿಷಾ ಗೌಡ ಅವರು, ಗಿಲ್ಲಿ ಅವರು, ಕಾವ್ಯ ಅವರು, ಹಾಗೇನೆ ಧ್ರುವಂತ್ ಅವರಿಗೆ ದೊಡ್ಡ ಜಗಳ ಅಂತಲೇ ಹೇಳ್ಬೋದು. ಹೌದು, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಳಪೆನ ಆಯ್ಕೆ ಮಾಡೋ ಒಂದು ಸಂದರ್ಭ ಬಂದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ರಿಷಾ ಗೌಡ ಹಾಗೇನೆ ಧ್ರುವಂತ್ ಅವರು ಗಿಲ್ಲಿ ಅವರ ಹೆಸರನ್ನ ತಗೊಳ್ತಾರೆ. ಏನಕ್ಕಪ್ಪ ಅಂತಂದರೆ ಅದು ಏನು ಜಿದ್ದಿತ್ತೋ ಗೊತ್ತಿಲ್ಲ. ಯಾಕಪ್ಪ ಅಂತಂದರೆ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಕಳೆದ ದಿನಗಳಲ್ಲಿ ರಿಷಾ ಗೌಡ ಹಾಗೇನೆ ಧ್ರುವ ಅಂತ ಅವ್ರಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಉರಿಸ್ಬಿಟ್ಟಿದ್ರು. ಸೊ ಆ ಒಂದು ಜಿದ್ದಿಗೆ ಏನೋ ಇವತ್ತು ಗಿಲ್ಲಿ ಅವ್ರನ್ನ ಕಳಪೆಯಾಗಿ ಆಯ್ಕೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿಗೆ ಏನಪ್ಪ ಕಾರಣ ಕೊಡ್ತಾರೆ ಅಂತಂದರೆ, ನೀನು ಯಾವಾಗಲೂ ಕಾವು ಕಾವು ಅಂತಂತ ಇರ್ತೀಯ, ಕಾವಿನ ಡಿಫೆಂಡ್ ಮಾಡ್ಕೊಳ್ಳೋದು ಬಿಟ್ಟರೆ ನೀನು ಈ ಒಂದು ಮನೆಯಲ್ಲಿ ಏನು ಕೂಡ ಕಿತ್ತು ದಬಾಕಿಲ್ಲ ಅಂತ ಹೇಳ್ತಾರೆ. ಸೊ ಆ ಸಮಯದಲ್ಲಿ ಗಿಲ್ಲಿ ಅವ್ರು ಏನು ಕೌಂಟ್ರ್ ಕೊಡ್ತಾರೆ ಅಂತಂದರೆ, ನಾನೇನು ಕಿತ್ತು ದಬಾಕಿಲ್ಲ ಅಂತಂದರೆ ನನಗೆ ಮೊದಲನೇ ವಾರದಲ್ಲಿ ಅಂದರೆ ಬಂದ ಮೊದಲನೇ ವಾರದಲ್ಲೇ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇರಲಿಲ್ಲ ಅಂತ ಸಖತ್ತಾಗಿ ಟಾಂಗ್ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಹಾಗೇನೆ ಕಾವ್ಯ ಇಬ್ಬರನ್ನ ಹೆಸರನ್ನು ಕೂಡ ತಗೊಳ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ನಿಮ್ಮಿಬ್ಬರ ಜಗಳದಲ್ಲಿ ನನ್ನ ಹೆಸರನ್ನ ಯಾಕೆ ತಗೋತಿದ್ದಾರೆ ಅಂತ ಕಾವ್ಯ ಅವ್ರ ಮಧ್ಯೆ ಬರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಹಾಗೇನೆ ಕಾವ್ಯ ಅವ್ರು ಸೇರ್ಕೊಂಡು ರಿಷಾ ಹಾಗೇನೆ ಧ್ರುವಂತ್ ಅವ್ರಿಗೆ ಸಖತ್ ಅಂದರೆ ಸಖತ್ತಾಗಿ ಉರಿಸ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ತುಂಬಾ ದೊಡ್ಡ ದೊಡ್ಡ ಜಗಳ ಅಂತಲೇ ಹೇಳ್ಬೋದು. ಸೊ ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮ ಒಂದು ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.